ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇಂದು ಭಯಂಕರ ಭಾನುವಾರ. ಈ ಮೂರು ರಾಶಿಯವರ ಅದೃಷ್ಟವೇ ಬದಲಾಗಿ ಹೋಗಲಿದೆ. ರಾಜಯೋಗ, ವೈಭೋಗ ಯೋಗ ಇವರಿಗೆ ಪ್ರಾಪ್ತಿಯಾಗಲಿದೆ. ಸಾಕ್ಷಾತ್ ಮಹಾದೇವನ ಆಶೀರ್ವಾದದಿಂದ ಈ ಮೂರು ರಾಶಿಯವರು ಬೇಗನೆ ಶ್ರೀಮಂತರಾಗ್ತಿದ್ದಾರೆ. ಹಾಗಾದರೆ ಈ ಅದೃಷ್ಟವಂತ ರಾಶಿಗಳು ಯಾವುವು ಅಂತ ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬುವುದಾದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹೌದು ವೀಕ್ಷಕರೇ, ಈ ಮೂರು ರಾಶಿಯವರ ಜೀವನ ಬಹಳಷ್ಟು ಬದಲಾಗಲಿದ್ದು ರಾಜ ವೈಭೋಗವನ್ನೇ ಇವರು ಪಡೆಯಲಿದ್ದಾರೆ. ಇನ್ನು ಮುಂದೆ ಇವರು ಮುಟ್ಟಿದ್ದೆಲ್ಲ ಚಿನ್ನ ಆಗುವಂಥ ಎಲ್ಲ ಕೆಲಸಗಳಲ್ಲೂ ಶುಭ ಫಲಗಳನ್ನೇ ನೋಡುತ್ತಾರೆ. ಜೊತೆಗೆ ಹೊಸ ಸಾಲದ ಪ್ರಯತ್ನಗಳು ಕೂಡ ಯಶಸ್ವಿಯಾಗತ್ತೆ. ವೈಭೋಗದ ಜೀವನವನ್ನೇ ಇವರು ಅನುಭವಿಸುತ್ತಾರೆ. ಇಷ್ಟು ವರ್ಷ ಅನುಭವಿಸಿದ ಕಷ್ಟ ಕಾರ್ಪಣ್ಯಗಳೆಲ್ಲವೂ ದೂರವಾಗಿ ಇನ್ನು ಮುಂದೆ ರಾಜ ವೈಭೋಗದ ಜೀವನವನ್ನ ಈ ಮೂರು ರಾಶಿಯವರು ನಡೆಸಲಿದ್ದಾರೆ. ಬಂದಂಥ ಎಲ್ಲ ಸಮಸ್ಯೆಗಳು ಹಾಗೆ ಹೋಗುತ್ತವೆ. ಜೊತೆಗೆ ಸುಂದರ ಜೀವನವನ್ನ ಇವರು ನಡೆಸುತ್ತಾರೆ. ಹೊಸ ವಾಹನ ಖರೀದಿ ಮಾಡಬೇಕೆಂಬ ಇವರ ಹಲವು ವರ್ಷದ ಕನಸು ಈ ಬಾರಿ ನನಸಾಗಲಿದೆ. ವ್ಯಾಪಾರ ವ್ಯವಹಾರವು ಸಮೃದ್ಧಿಯನ್ನ ಪಡೆದುಕೊಳ್ಳುತ್ತವೆ. ಎಲ್ಲ ಕಡೆಯಿಂದಲೂ ಆದಾಯವೋ ಆದಾಯ. ಮನೆಯಲ್ಲೂ ನೆಮ್ಮದಿಯ ವಾತಾವರಣ, ಪ್ರತಿಕೂಲ ಸಮಯ, ಇವೆಲ್ಲದರ ಜೊತೆಗೆ ಬಹುಕಾಲದ ಸೈಟ್ ತೆಗೆದುಕೊಳ್ಳಬೇಕು ಎನ್ನುವಂಥ ನಿಮ್ಮ ಆಸೆಯೂ ಈಡೇರುತ್ತೆ. ಹಣದ ಹೊಳೆಯೂ ಹರಿದು ಬರುತ್ತೆ. ಯಾವುದೋ ಕಾಲದಲ್ಲಿ ನೀವು ಕೊಟ್ಟಂತಹ ಸಾಲಗಳು ಮರಳಿ ನಿಮ್ಮತ್ತ ಬರುತ್ತೆ. ಸಾಕ್ಷಾತ್ ಮಹಾದೇವನ ಕೃಪೆಯಿಂದ ನಿಮ್ಮ ಅದೃಷ್ಟವೇ ಕುಲಾಯಿಸಿ ಹೋಗಲಿದೆ. ಮದುವೆಯ ವಿಳಂಬದಿಂದ ಮನನೊಂದಿದ್ರೆ ಈ ತಿಂಗಳ ಕೊನೆಯ ಒಳಗೆ ನಿಮ್ಮ ಮದುವೆಯೂ ಕೂಡ ಕೂಡಿ ಬರಲಿದೆ. ಬೇರೆ ಉದ್ಯೋಗದ ಯೋಜನೆಯಲ್ಲಿದ್ದರೆ ನಿಮಗಿದು ಒಳ್ಳೆಯ ಸಮಯ. ಯುಗಾದಿ ಕಳೆದಿರೋದ್ರಿಂದ ನೀವು ಕೆಲಸವನ್ನು ಬದಲಾಯಿಸಿಕೊಳ್ಳೋದು ಸೂಕ್ತ. ಅಧಿಕ ಸಂಬಳವೂ ಕೂಡ ನಿಮ್ಮದಾಗಲಿದೆ. ಇಷ್ಟೆಲ್ಲ ಅದೃಷ್ಟವನ್ನು ಪಡೆದುಕೊಳ್ತಾ ಇರುವಂತಹ ಆ ಮೂರು ರಾಶಿಗಳೆಂದರೆ ಕುಂಭರಾಶಿ, ಕಟಕ ರಾಶಿ, ಮಿಥುನ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ನಮೋ ಮಹಾದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.